M K news nine in T V ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್. ಇಂದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ರಾಜಾ ಲಖಮಗೌಡ್ ಜಲಾಶಯ ಅಣೆಕಟ್ಟು ಕಟ್ಟಡ ನಿರ್ಮಾಣದ ಸಮಯದಲ್ಲಿ ಜಮೀನು ಕಳೆದುಕೊಂಡ ರೈತರಿಗೆ ಪರಿಹಾರ ನೀಡದ ನೀರಾವರಿ ಅಧಿಕಾರಿಗಳು ಕಚೇರಿಯ ಮುಂದೆ ರೈತರು ಪ್ರತಿಭಟನೆ. ಮನನೊಂದು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ ರೈತರು ಕಚೇರಿ ಸಿಬ್ಬಂದಿ ಪೇಪರ್ಸ್ ಕೇಳಲು ಹೋದರೆ ಇಂದು ಬಾ ನಾಳೆ ಬಾ ಅನ್ನುವ ಅಧಿಕಾರಿಗಳು, ದುಡ್ಡು ಕೊಟ್ಟರೆ ಹಿಂದೆ ಬಾ ಅನ್ನುವ ಅಧಿಕಾರಿಗಳು. ಮುಂದಿನ ಭಾಗದಲ್ಲಿ ಅಧಿಕಾರಿಗಳು ಜಮೀನ್ ಆರ್ಡರ್ ಮಾಡಲು ಹಣ ಪಡೆದಿರುವ ವಿಡಿಯೋ ಮುಖಾಂತರ ನಮ್ಮ ವಾಹಿನಿಯಲ್ಲಿ ಅತಿ ಶೀಘ್ರದಲ್ಲಿ ವರದಿ Mahesh Patil, M K news nine in T V Kannada.
ಮಾಲಕರು ನಾವು ಅನ್ನೋ ಕಾನೂನು ಐತೆ, ಅದು ಕಾನೂನು ಅಲ್ರಿ. ನೋಡ್ರಿ, ಇಪ್ಪತ್ ಮೂವತ್ತು ವರ್ಷ ನಿಮ್ ಗೌರ್ಮೆಂಟ್ ಜಮೀನ್ ಇರ್ಲಿ, ಯಾವ್ದ್ರೊಳಗ ನಾವು ಕಬ್ಜಾ ಇದ್ರೆ ನಮಗ ಆಗ್ಬೇಕನ್ನೋ ಕೂಡ ಯಾಕೆ ಏ ಕೊಂಡ್ರಿ ಇಲ್ಲ ನೀವು ಇಲ್ಲೇ ಇಲ್ಲಿ ಚಾಲೂ ಮಾಡಿಸ್ಬೇಕು ಕೊಂಡ್ರಿ ನೀವು ಚಾಲೂ ಮಾಡಿಸ ಇನ್ನೊಂದು ಫೋನ್ ಹಚ್ಚ.
ಕೋಲ್ಕರ್ ಸಾಹೇಬರಿಗೆ ಹೋರಾಟ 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 ಹೋರಾಟ. ಕೋಲ್ಕರ್ ಸಾಹೇಬ್ ತೆಗಿತಕ ಹೋರಾಟ, ತೆಗಿತಕ ಹೋರಾಟ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಏನೇ ಬರಲಿ, ಏನೇ ಬರಲಿ. ಈಗ ಅವ್ರು ಕಟ್ ಮಾಡ್ಯಾರ, ನಿಂತು ಕಟ್ ಮಾಡಿ ಮಾಡೋದು ಆಗ ಮತ್ತೆ ಅವ್ರು ಕರ್ಕೊಂಡ್ ಕಾನೂನು ಆಗ್ತಾವ.